ಸಾವಿರದ ಒಂಬೈನೂರ ಎಂಟನೇ ಇಸ್ವಿಲಿ ನಮ್ಮ ತಂದೆ ಚಾಮರಾಜನಗರಕ್ಕೆ ಬಂದು ಒಂದು ಚಿನ್ನ ಬೆಳ್ಳಿ ಅಂಗಡಿ ಇಟ್ಟರು. ನನಗೆ ತಿಳಿದಂಗೆ ಅದೇ ಫಸ್ಟು ಚಾಮರಾಜನಗರದಲ್ಲಿ ಚಿನ್ನ ಬೆಳ್ಳಿ ಅಂಗಡಿ ಆದ್ದು ಅಂತ ಅನಿಸುತ್ತೆ. ಆವತ್ತಿನ ಬ್ರಿಟಿಷ್ ಕಾಲದಲ್ಲಿ ಟ್ರೈನು ಬರುತ್ತೆ ಹೋಗುತ್ತೆ ಅಂತಂದರೆ, ಇವರು ಬರ್ತಾರೆ ಅಂತಂದರೆ ಒಂದು ಎರಡು ನಿಮಿಷ ನಿಂತ್ಕೊಳ್ತಾ ಒಂದು ಕಾಲ ಇತ್ತು ಅಂತ ಅಂಥ ಕಾಲ. ಸಾಕಷ್ಟು ಸಮಾಜ ಸೇವೆಯೂ ಮಾಡ್ತಾಯಿದ್ರು ನಮ್ಮ ತಾತ. ಆವತ್ತಿನ ದಿವಸ ನೀರಿನ ಅಭಾವ ಇದ್ದಿದ್ದರಿಂದ ತಿಪಟೂರಿನ ಊರೊಳಗೇ ಹನ್ನೆರಡು ರಾಟೆ ಒಂದು ಬಾವಿನ ತೆಗೆಸಿದ್ರು. ತೆಗೆಸಿ ಅದಕ್ಕೆ ಮೋಟ್ರು ಇದೆಲ್ಲ ಹಾಕಿಸಿ ಆವತ್ತಿನ ದಿವಸ ಚೆನ್ನಾಗಿ ನಡೆಸ್ತಾಯಿದ್ರು. ಇದನ್ನು ನೋಡಿ ಅವರು ಮಹಾರಾಜರು, ಆವತ್ತಿನ ಮಹಾರಾಜರು, ಆಮೇಲೆ ದಿ ದಿವಾನ್ ವಿಶ್ವೇಶ್ವರಯ್ಯನವರು ಅವರಿಗೆ ಗೌರವ ಸೂಚಿಸಿದ್ದಾರೆ, ಒಂದು ಪ್ರಶಂಸೆ ಪತ್ರ ಕೊಟ್ಟಿದ್ದಾರೆ. ಇದೆಲ್ಲ ಹೇಳ್ತಂತಂದರೆ ಅಂಥ ತಂದೆಯ ಮಕ್ಕಳಿಗೆ ಆಗಿದ್ದರಿಂದ ನಾವು ನಿಜವಾಗ್ಲೂ ಪುಣ್ಯವಂತರು ಅಂತ ನಾನು ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ ಸ್ನೇಹಿತರೆ, ಚಾಮರಾಜನಗರ ಕಥೆಗಳಿಗೆ ಸ್ವಾಗತ ಸುಸ್ವಾಗತ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ನಾನು ನಿಮ್ಮ ಪ್ರೀತಿಯ ಧರ್ಮಿ. ಇವತ್ತು ಚಾಮರಾಜನಗರದಲ್ಲಿ ಎರಡು ಕುತೂಹಲಕರವಾದಂಥ ರೋಮಾಂಚಕವಾದಂಥ ವಿಚಾರನ ತಿಳಿಸೋಕ್ಕೆ ನಾನು ಕರ್ಕೊಂಬಂದಿದ್ದೀನಿ. ಏನದು ಅಂತ ಒಳಗಡೆ ಹೇಳ್ತೀನಿ, ಬನ್ನಿ ಸ್ನೇಹಿತರೆ. ಮೀಟ್ ಅಶ್ವಥ್ ನಾರಾಯಣ್ ಸಾಹೇಬರು, ಚಾಮರಾಜನಗರದ ಪ್ರಮುಖ ವರ್ತಕರಾದಂಥ ಅಶ್ವಥ್ ನಾರಾಯಣ್ ನೀವು ನೋಡ್ತಾ ಇದ್ದೀರಾ. ಎಂಬತ್ತೈದು ವರ್ಷ ವಯಸ್ಸಿನ ಜ್ಞಾನ ವೃದ್ಧ, ವಯೋವೃದ್ಧ ಪರೋಪಕಾರಿ ಅಶ್ವಥ್ ನಾರಾಯಣವರು. ಯಾರಪ್ಪ ಇವರು ಅಂತಂದರೆ, ಇವರ ತಂದೆಯವರು ರಾಜಯ್ಯ ಶೆಟ್ಟರು ಅಂತ. ಅವ್ರ ತಂದೆಯವರು ನಂಜುಂಡ ಶೆಟ್ಟರು, ಫಾರೆಸ್ಟ್ ಕಾಂಟ್ರಾಕ್ಟರ್ ಆಗಿದ್ದರು ತಿಪಟೂರಿನಲ್ಲಿ, ರಾಜ ಪ್ರಮುಖರಾಗಿದ್ದರು, ತುಂಬ ವಿ ಐ ಪಿ ಆಗಿದ್ದರು ಅವತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ ಸಂಸ್ಥಾನದಲ್ಲಿ, ಹತ್ತನೇ ಚಾಮರಾಜ ಒಡೆಯರ ಸಂಸ್ಥಾನದಲ್ಲಿ. ಅವತ್ತು ಹತ್ತನೇ ಚಾಮರಾಜ ಒಡೆಯರು ಮೈಸೂರು ಸ್ಟೇಟ್ ರೈಲ್ವೆಯನ್ನು ಓನ್ ಮಾಡ್ಕೊಂಡಿದ್ದಾಗ, ಅಂದರೆ ಸ್ವಂತ ಮೈಸೂರಿಗೆ ಮೈಸೂರು ಸ್ಟೇಟ್ ರೈಲ್ವೆ ಇತ್ತಲ್ಲ, ತಿಪಟೂರು ಕಡೆ ಬಂದಾಗ ಇವರ ತಾತನವರಾದಂಥ ನಂಜುಂಡ ಶೆಟ್ಟರು ರೈಲಿಗೆ ಬರ್ತಾರೆ ಅಂದರೆ ಅವ್ರು ಬರೋವರೆಗೂ ರೈಲು ಕಾಯ್ಕೊಂಡು ನಿಂತಿರ್ತಾ ಇತ್ತು. ನಡ್ರಿ, ಹಾಂ ಹೆಂಗೆಲ್ಲ ಇತ್ತು ನಮ್ಮ ಕಾಲ. ಇವರ ತಂದೆಯವರಾದಂಥ ರಾಜಯ್ಯ ಶೆಟ್ಟರು ಎಂಥ ಪರೋಪಕಾರಿಗಳಪ್ಪ ಅಂತಂದರೆ, ತಿಪಟೂರಿನಲ್ಲಿ ಒಂದು ಬಾವಿ ಕಟ್ಟಿಸಿ ಆ ಬಾವಿಗೆ ನೀರೆತ್ತುವ ಯಂತ್ರವನ್ನು ಹಾಕ್ಕೊಡ್ತಾರೆ ಒಂದು ಶತಮಾನಗಳ ಹಿಂದೆ, ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ.
ಬಾವಿ ಎಷ್ಟು ಗೊತ್ತಾ? ಹನ್ನೆರಡು ರಾಟೆಗಳ ಬಾವಿ. ಹನ್ನೆರಡು ರಾಟೆಗಳ ಬಾವಿ. ಎಷ್ಟು ದೊಡ್ಡ ಬಾವಿ ಇರಬೇಕು? ಹನ್ನೆರಡು ರಾಟೆ ಇರೋ ಬಾವಿ ಅಂದರೆ ಒಂದೇ ಸಲ ಹನ್ನೆರಡು ಜನ ನೀರು ಸೇದಬಹುದಾದಂಥ ಬಾವಿ. ಯಾಕಷ್ಟು ದೊಡ್ಡ ಬಾವಿ? ಯಾಕೆಂದರೆ ಒಂದು ಶತಮಾನದಿಂದ, ಅಫ್ಕೋರ್ಸ್ ಈಗಲೂ ಅಸ್ಪೃಶ್ಯತೆ ಅನ್ನೋದು ತಾಂಡವಾಡ್ತಾ ಇದ್ದಂಥ ಕಾಲ, ಒಬ್ರನ್ನೊಬ್ರು ಮುಟ್ಟಿಸ್ಕೊಳ್ಳದೆ ಇದ್ದಂಥ ಕಾಲ, ಮೇಲು ಕೀಳು ಅನ್ನೋಂಥ ಭಾವ ಉಚ್ಚಾಯ ಸ್ಥಿತಿಯಲ್ಲಿದ್ದಂಥ ಕಾಲ. ಹಾಗಾಗಿ ಹನ್ನೆರಡು ರಾಟೆಗಳ ಬಾವಿಯನ್ನು ಅವ್ರು ತೋರಿಸಿ, ಒಂದು ಕಡೆ ಮೇಲ್ವರ್ಗ, ಒಂದು ಕಡೆ ಕೆಳವರ್ಗದವರು ನೀರು ಸೇದ್ಕೊಳ್ಳಿ ಅಂತ ಎಲ್ಲರಿಗೂ ಸಮಾನವಾದಂಥ ಒಂದೇ ನೀರು, ಒಂದೇ ಗಾಳಿ, ಒಂದೇ ಭೂಮಿ ಅನ್ನೋ ತತ್ವವನ್ನು ತೋರಿಸ್ಕೊಟ್ಟವರು ಇವ್ರ ತಂದೆ ಆದಂಥ ರಾಜಯ್ಯ ಶೆಟ್ಟರು. ಇದನ್ನು ಮೆಚ್ಕೊಂಡಂಥ ನಮ್ಮೆಲ್ಲರ ಹೆಮ್ಮೆಯ ದೈವಾಂಶ ಸಂಭೂತ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರು ಅವ್ರಿಗೊಂದು ಸರ್ಟಿಫಿಕೇಟ್ ಕೊಡ್ತಾರೆ. ಆ ಸರ್ಟಿಫಿಕೇಟ್ಗೆ ನಮ್ಮೆಲ್ಲರ ಹೆಮ್ಮೆ ಆದಂಥ ಸರ್ ಎಂ ವಿಶ್ವೇಶ್ವರಯ್ಯನವರು ಸೈನ್ ಹಾಕಿಕೊಡ್ತಾರೆ. ಎಂಥ ಅದ್ಭುತ! ವಿಶ್ವೇಶ್ವರಯ್ಯನವರು ಸೈನ್ ಹಾಕೊಂತ ತೋರಿಸೋಂಥ ಸೌಭಾಗ್ಯ ನನ್ನದು. ನಾನು ತೋರಿಸ್ತೀನಿ, ಇಲ್ಲಿ ಬನ್ನಿ. ಎಂದಿನಂತೆ ಬ್ರಿಜೇಶ್ ನನ್ನ ಜೊತೆ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇದ್ದೀರಾ ಇದನ್ನು. ಮನ್ಮಹಾರಾಜ ಮೈಸೂರು ಮನ್ಮಹಾರಾಜ ರಾಜ ಸಾಹೇಬ್ ಬಹದ್ದೂರ್ ಅವರ ಸರ್ಕಾರದವರು ತಿಪಟೂರಿನಲ್ಲಿರುವ ವರ್ತಕರಾದಂಥ ಗ್ರಂಥಿಗೆ ರಾಜಯ್ಯ ಶೆಟ್ಟಿ ಅವರ ಸಂಪದಭ್ಯುದಯ ವಿಚಾರದಲ್ಲಿ ಸಂಪದಭ್ಯುದಯ ವಿಚಾರದಲ್ಲಿ ಇಂಥ ಪದಗಳೇ ಕೇಳಿಲ್ಲ ನೀವೀಗ. ಸಂಪದಭ್ಯುದಯ ವಿಚಾರದಲ್ಲಿ ಅವರು ಜನರ ಉಪಯೋಗಕ್ಕಾಗಿ ನೀರಿನ ಬಾವಿಯನ್ನು ಕಟ್ಟಿಸಿ ಮತ್ತು ನೀರನ್ನು ಎತ್ತುವುದಕ್ಕಾಗಿ ಯಂತ್ರವನ್ನು ಇಡಿಸಿ ಶ್ಲಾಘ್ಯವಾದ ಕೆಲಸಗಳನ್ನು ನಡೆಸಿರುವುದಕ್ಕೆ ಸಂತುಷ್ಟರಾದಂಥ ಮಹಾರಾಜರು ಈ ಸರ್ಟಿಫಿಕೇಟನ್ನು ದಯಪಾಲಿಸಿರುತ್ತಾರೆ. ಮೈಸೂರು ಸರ್ಕಾರದ ದಿವಾನರಾದಂಥ ಎಂ ವಿಶ್ವೇಶ್ವರಯ್ಯನವರು ಎಂ ವಿಶ್ವೇಶ್ವರಯ್ಯನವರು ನೋಡ್ರಿ ನೋಡ್ರಿ ಎಂಥ ಸರ್ಟಿಫಿಕೇಟ್ ತೋರಿಸಿ ನೋಡಿ ನಿಮಗೆ. ಚಾಮರಾಜನಗರಕ್ಕೆ ಬಂದಾಗ ರಾಜೇಶ್ ಶೆಟ್ಟರ್ ಅಂಗಡಿಗೆ ಬಂದು ಇದನ್ನು ನೋಡಿ ನಮಸ್ಕಾರ ಮಾಡಿ ಸರ್ಗೂ ಒಂದು ನಮಸ್ಕಾರ ಹಾಕ್ಬಿಟ್ಟು ಹೋಗ್ಬೇಕು ನೀವು. ಎಂಥೆಂಥ ಪ್ರಾತಸ್ಮರಣೀಯರು ನಮ್ಮ ನಾಡನ್ನು ಕಟ್ಟಿದ್ದಾರೆ ಅನ್ನೋದಕ್ಕೆ ರಾಜಯ್ಯ ಶೆಟ್ಟರು ಒಬ್ಬರು. ನಮ್ಮ ನಾಡಿನ ನೂರಾರು ಪ್ರಾತಸ್ಮರಣೀಯರಲ್ಲಿ ರಾಜಯ್ಯ ಶೆಟ್ಟರು ಒಬ್ಬರು ರೀ. ನೋಡ್ರಿ, ಅಶ್ವಥ್ ನಾರಾಯಣ ಅವರ ಹೆಮ್ಮೆಯ ಪುತ್ರ, ಅವರ ಪುತ್ರರಾದಂಥ ನಿಮ್ಮ ಹೆಸರು ಸರ್?
ಆನಂದ್.
ಆನಂದ್ ಅಂತ ಈಗಿನ ಜನ್ರೇಷನ್, ನಮ್ಮ ಜನ್ರೇಷನ್ನವರು. ಮತ್ತೊಂದು ವಿಚಾರ ಗೊತ್ತಾ? ಇಡೀ ಚಾಮರಾಜನಗರದ ಮೊತ್ತ ಮೊದಲ ಆಭರಣಗಳ ಅಂಗಡಿ ಸಹ ಇವರದ್ದೇ. ಸಾವಿರದ ಒಂಬೈನೂರ ಎಂಟರ ಸುಮಾರಿಗೆ ಶುರುವಾದಂಥ ಮೊತ್ತ ಮೊದಲ ಆಭರಣಗಳ ಅಂಗಡಿಯ ಮಾಲೀಕರು ಸಹ ಇವರೇ. ನೋಡ್ರಿ, ಎಷ್ಟೆಲ್ಲ ಮೊದಲುಗಳನ್ನು ಒಂದೇ ಕುಟುಂಬ ಒಳಗೊಂಡಿದೆ ನೋಡಿದ್ರ? ನಗರಕ್ಕೆ ಬಂದಾಗ ನಗರದಲ್ಲಿದ್ದವರು ಈ ಕಡೆ ಬಂದು, ಸರ್ ಇದೆಲ್ಲಿರೋದು ಕೊಳದ ಹತ್ರ ಅಲ್ವಾ?
ಹೌದು.
ಕೊಳದ ಹತ್ರ ಬಂದಾಗ ನೀವು ಇವರ ಅಂಗಡಿಗೆ ಬರ್ತೀರಾ, ಇದನ್ನೆಲ್ಲ ನೋಡ್ತೀರಾ. ಇಲ್ಲಿಗೆ ಬಂದಾಗ ಇದನ್ನು ನೋಡಿ ಇದಕ್ಕೂ ಒಂದು ನಮಸ್ಕಾರ. ಅಲ್ಲಿ ತೋರಿಸಿ ತೋರಿಸಿ ಬ್ರಿಜೇಶಲ್ಲಿ ಪ್ರಾತಸ್ಮರಣೀಯ ರಾಜಯ್ಯ ಶೆಟ್ಟರನ್ನ ನೋಡಿ. ಅಲ್ಲಿ ಅವರೇ ಪ್ರಾತಸ್ಮರಣೀಯರಾದಂಥ ರಾಜಯ್ಯ ಶೆಟ್ಟರು ಹನ್ನೆರಡು ರಾಟೆಗಳ ಬೃಹತ್ತಾದಂಥ ಬಾವಿಯನ್ನು ಕಟ್ಟಿಸಿ ಜನೋಪಕಾರವನ್ನು ನೋಡಿ. ಅವತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಜನೋಪಕಾರ ಅನ್ನೋದು ಪ್ರತಿ ಪ್ರತಿಯೊಬ್ಬರಲ್ಲಿತ್ತು ಪ್ರತಿಯೊಬ್ಬರಲ್ಲಿತ್ತು ಜನೋಪಕಾರ ಪ್ರಜೋಪಕಾರ ಅನ್ನೋದಕ್ಕೆ ಮಾದರಿಯಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರಿದ್ದರು. ಅದನ್ನು ಎಲ್ಲ ಪ್ರಜೆಗಳು ಪರಿಪಾಲಿಸ್ತಾ ಇದ್ರು ಅನ್ನೋದಕ್ಕೆ ರಾಜಯ್ಯ ಶೆಟ್ಟರು ಒಂದು ಕಾರಣರಾಗ್ತಾರೆ. ಬೆಳಗ್ಗೆ ಎದ್ದು ನಾವು ನೆನಪು ನೆನ್ಕೋಬೇಕಾಗಿರೋದಿಂಥ ಜನೋಪಕಾರಿಗಳನ್ನಲ್ವೇನ್ರಿ ರಾಜಯ್ಯ ಶೆಟ್ಟರು ಮತ್ತು ಈ ಸರ್ಟಿಫಿಕೇಟು. ಹೆಂಗಿತ್ತು ಕತೆ? ಚೆನ್ನಾಯ್ತಲ್ವ? ಈಗ ರಾಜಯ್ಯ ಶೆಟ್ಟರ ಹೆಮ್ಮೆಯ ಮಕ್ಕಳಾದಂಥ ಅಶ್ವಥ್ ನಾರಾಯಣ ಅವ್ರ ಕೈಲಿ ಎರಡು ಮಾತಾಟ ಆಡಿಸ್ತೀನಿ.
ಎರಡು ಮಾತು ಹಿರಿಯರಿಂದ ಸರ್.
ಹಾಂ ಹಾಂ ನಮಸ್ಕಾರ ಎಲ್ರಿಗೂ. ಈ ಧರಣೇಂದ್ರ ಕುಮಾರ್ ಅವರು ಬಂದು ನನ್ನನ್ನು ಮಾತಾಡಿಸ್ಬೇಕು ಅಂತ ಬಂದಿದ್ದಕ್ಕೂ ಕಾರಣ ನನಗೆ ಗೊತ್ತಾಗಲಿಲ್ಲ. ಯಾಕೆ ಅಂತಂದರೆ ಅವರಿಗೆ ಪರಿಚಯ ನಾನು ಇಲ್ಲ. ಆದರೆ ಅವರಿಗೆ ನಮ್ಮ ಇತಿಹಾಸ ತಿಳ್ಕೊಳ್ಳೋಣ ಮಾಡೋಣ ಅಂತ ಬಂದರು. ಯಾಕೆ ಅಂತಂದರೆ ನನಗೆ ತಿಳಿದಂಗೆ ಅವರು ಈ ಹಳೆಯ ಕಾಲದ ಜನಗಳ ಸಂಸಾರ ಕುಟುಂಬಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೋಸ್ಕರ ಅವರು ಬಂದಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಮ್ಮ ಕುಟುಂಬದ ಬಗ್ಗೆ ಅವರು ಕೇಳಿದಾಗ ನಾನು ಪ್ರಚಾರ ಬೇಡ ಅಂತಂದೆ. ಇಲ್ಲ ಪರವಾಗಿಲ್ಲ ಹೇಳಿ, ಅದು ಪ್ರಚಾರ ಏನಲ್ಲ, ತಿಳ್ಕೊಳ್ಳೋಣ ಅಂತಂದರು. ನಮ್ಮ ತಂದೆ ಹೆಸರು ರಾಜೇಶ್ ಶೆಟ್ಟಿ ಅಂಥೇಳಿ, ನಮ್ಮ ತಾತನ ಹೆಸರು ನಂಜುಂಡ ಶೆಟ್ಟಿ ಅಂಥೇಳಿ. ನಾವು ಮೂಲತಃ ತಿಪ್ಟೂರಿನವರು. ಆ ತಿಪ್ಟೂರಿನಲ್ಲಿ ನಮ್ಮ ತಾತ ನಮ್ಮ ತಂದೆ ಇವರೆಲ್ಲ ಫಾರೆಸ್ಟ್ ಕಾಂಟ್ರಾಕ್ಟ್ ಮಾಡ್ತಾಯಿದ್ರು. ಫಾರೆಸ್ಟ್ ಪ್ರಾಡಕ್ಟ್ಗಳನ್ನ ತಗೊಂಡು ಸರ್ಕಾರದಿಂದ ಅದನ್ನು ಹೊರಗಡೆ ಮಾರಿ ಲಾಭ ಮಾಡಿ ಜೀವನ ಮಾಡ್ತಾಯಿದ್ರು. ನನಗೆ ತಿಳಿದಂಗೆ ನಮ್ಮ ತಂದೆ ಹೇಳ್ತಾ ಇದ್ದಿದ್ದು, ನಮ್ಮ ತಾತನ ನಾವು ಜಾಸ್ತಿ ನೋಡಿಲ್ಲ. ನಮ್ಮ ತಂದೆ ತಿಳಿಸ್ತಾ ಇದ್ದಿದ್ದು ಎಷ್ಟು ಚೆನ್ನಾಗಿ ತಿಳಿಸ್ತಾ ಇದ್ರು ಅಂದರೆ, ನಮ್ಮ ತಾತನ ಬಗ್ಗೆ ಹೇಳ್ತಾ ಇದ್ರು ಅಂದರೆ ಅವ್ರಿಗೆ ಅಷ್ಟೊಂದು ಅವ್ರ ಮೇಲೆ ಪ್ರೀತಿ, ವಿಶ್ವಾಸ, ಗೌರವ ಇತ್ತು ನಮ್ಮ ತಾತನ ಮೇಲೆ, ನಮ್ಮ ತಂದೆಗೆ. ಯಾಕೆ ಅಂತಂದರೆ ನಮ್ಮ ತನ್ ತಾತ ಆ ಊರಿನಲ್ಲಿ ಎಷ್ಟು ಮರ್ಯಾದೆ ಬೆಳೆಸಿದ್ರು ಅಂತಂದರೆ, ಅಲ್ಲಿ ಆವತ್ತಿನ ಬ್ರಿಟಿಷ್ ಕಾಲದಲ್ಲಿ ಟ್ರೈನು ಬರುತ್ತೆ ಹೋಗುತ್ತೆ ಅಂತಂದರೆ ಇವರು ಬರ್ತಾರೆ ಅಂತಂದರೆ ಒಂದು ಎರಡು ನಿಮಿಷ ನಿಂತ್ಕೊಳ್ತಾ ಒಂದು ಕಾಲ ಇತ್ತು ಅಂತ ಅಂಥ ಕಾಲ. ಸಾಕಷ್ಟು ಸಮಾಜ ಸೇವೆಯೂ ಮಾಡ್ತಾಯಿದ್ರು ನಮ್ಮ ತಾತ. ಆವತ್ತಿನ ದಿವಸ ನೀರಿನ ಅಭಾವ ಇದ್ದಿದ್ದರಿಂದ ತಿಪಟೂರಿನ ಊರೊಳಗನೆ ಹನ್ನೆರಡು ರಾಟೆ ಒಂದು ಬಾವಿನ ತೆಗೆಸಿದ್ರು. ತೆಗೆಸಿ ಅದಕ್ಕೆ ಮೋಟ್ರು ಇದೆಲ್ಲ ಹಾಕಿಸಿ ಆವತ್ತಿನ ದಿವಸ ಚೆನ್ನಾಗಿ ನಡೆಸ್ತಾಯಿದ್ರು. ಇದನ್ನು ನೋಡಿ ಅವರು ಮಹಾರಾಜರು, ಆವತ್ತಿನ ಮಹಾರಾಜರು, ಆಮೇಲೆ ದಿವಾನ್ ವಿಶ್ವೇಶ್ವರಯ್ಯನವರು ಅವರಿಗೆ ಗೌರವ ಸೂಚಿಸಿದ್ದಾರೆ, ಒಂದು ಪ್ರಶಂಸೆ ಪತ್ರ ಕೊಟ್ಟಿದ್ದಾರೆ. ಇದೆಲ್ಲ ಹೇಳ್ತಂತಂದರೆ ಅಂಥ ತಂದೆಯ ಮಕ್ಕಳಿಗೆ ಆಗಿದ್ದರಿಂದ ನಾವು ನಿಜವಾಗ್ಲೂ ಪುಣ್ಯವಂತರು ಅಂತ ನಾನು ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಅಷ್ಟು ಹೇಳಬೇಕು ಅಂತ ಏನಿಲ್ಲ. ಆದರೆ ಆವತ್ತಿನ ದಿವಸ ಅಷ್ಟು ಚೆನ್ನಾಗಿದ್ದಾಗ ತಿಪಟೂರಿನಲ್ಲಿ ಲಾಸ್ ಆಗೋಯ್ತು ನಮಗೆ. ಕಾರಣ ಅದು ಭಾಳ ದೊಡ್ಡ ಇದು ಕ ಲಾಸ್ ಆಯಿತು. ಲಾಸ್ ಆದ್ದರಿಂದ ನಮ್ಮ ತಂದೆ ಆ ಊರಿನಲ್ಲಿ ಅಷ್ಟು ಚೆನ್ನಾಗಿ ಬೆಳೆದು ಇದ್ದಿದ್ದರಿಂದ ಅಲ್ಲಿ ಇರೋದು ಬೇಡ ಅಂಥೇಳಿ ನಮ್ಮ ತಾಯಿ ಊರು ಕೊಳ್ಳೇಗಾಲ, ಕೊಳ್ಳೇಗಾಲಕ್ಕೆ ಬಂದರು. ಕೊಳ್ಳೇಗಾಲಕ್ಕೆ ಬಂದಾಗ ನಮ್ಮ ತಾತ ಅಂದರೆ ನಮ್ಮ ತಾಯಿ ತಂದೆ ಚಿನ್ನ ಬೆಳ್ಳಿ ಅಂಗಡಿ ಇಟ್ಟಿದ್ದರು. ಆವಾಗ ಚಾಮರಾಜನಗರದಲ್ಲಿ ಚಿನ್ನ ಬೆಳ್ಳಿ ಅಂಗಡಿ ಇರಲಿಲ್ಲ. ಸಂತೆ ಮರಳಿಲಿ ತಿಂಗಳಿಗೆ ವಾರಕ್ಕೊಂದು ಸಲ ವ್ಯಾಪಾರ ಆಗ್ತಾಯಿತ್ತು, ಸಂತೆ ನಡೀತಾಯಿತ್ತು. ಆ ನಡೀತಾ ಇದ್ದ ಕಾಲಕ್ಕೆ ಮೊದಲು ಅಲ್ಲಿಗೆ ಕಳಿಸಿದ್ರು ನಮ್ಮ ತಂದೆನ. ಕಳಿಸಿದಾಗ ಅಲ್ಲಿ ವ್ಯಾಪಾರ ಮಾಡ್ಕೊಂಡಾದ್ಮೇಲೆ ಚಾಮರಾಜನಗರದಲ್ಲಿ ಚಿನ್ನ ಬೆಳ್ಳಿ ಅಂಗಡಿ ಇಲ್ಲ, ಹೋಗು ಅಲ್ಲಿ ಮಾಡು ಅಂತ ಹೇಳಿ ಕಳಿಸಿದ್ರು. ಸಾವಿರದ ಒಂಬೈನೂರ ಎಂಟನೇ ಇಸ್ವಿಲಿ ನಮ್ಮ ತಂದೆ ಚಾಮರಾಜನಗರಕ್ಕೆ ಬಂದು ಒಂದು ಚಿನ್ನ ಬೆಳ್ಳಿ ಅಂಗಡಿ ಇಟ್ಟರು. ನನಗೆ ತಿಳಿದಂಗೆ ಅದೇ ಫಸ್ಟು ಚಾಮರಾಜನಗರದಲ್ಲಿ ಚಿನ್ನ ಬೆಳ್ಳಿ ಅಂಗಡಿ ಆದ್ದು ಅಂತ ಅನಿಸುತ್ತೆ.
ಅಷ್ಟು ನಾವು ನಮ್ಮ ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದವರು ನಮ್ಮ ಅಣ್ಣವರು ನಂಜುಂಡಸ್ವಾಮಿ ಅಂಥೇಳಿ. ನಾವು ನಮ್ಮ ತಂದೆಗಿಂತ ಹೆಚ್ಚಾಗಿ ಅವರು ನಮ್ಮನ್ನು ನೋಡಿಕೊಂಡ್ರು. ಯಾಕೆಂದರೆ ನಮ್ಮ ತಂದೆಗೆ ಹುಷಾರಿಲ್ದಿದ್ದಾಗ ಅವರು ಮಡ್ರಾಸ್ಗೆ ಹಾಸ್ಪಿಟ್ಲಿಗೆ ಹೋಗಬೇಕಾಗಿತ್ತು. ಆವಾಗ ಅಲ್ಲಿ ನನಗೆ ನಾಲ್ಕು ವರ್ಷ, ನನ್ನ ತಮ್ಮನಿಗೆ ಒಂಬತ್ತು ತಿಂಗಳು. ಆವತ್ತಿನ ದಿವಸ ಅಷ್ಟು ಇದ್ದಾಗ ನಮ್ಮನ್ನು ಬೆಳೆಸಿ ಇವತ್ತಿನ ದಿವಸ ಒಂದು ಸಮಾಜದಲ್ಲಿ ಮರ್ಯಾದೆಗೆ ಬೆಳೆಯೋದಕ್ಕೆ ಮಾಡೋದಕ್ಕೆ ಕಾರಣ ನಮ್ಮ ಅಣ್ಣವರು ನಂಜುಂಡಸ್ವಾಮಿಯವರು. ಅವರಿಗೆ ನಾವು ಎಷ್ಟು ಕೃತಜ್ಞತೆ ಹೇಳಿದ್ರೂ ಸಾಲಲ್ಲ. ನಾವು ಎಲ್ಲರಲ್ಲಿ ಇದ್ದಂಗೆ ಕುಟುಂಬದಲ್ಲಿ ಎಲ್ಲ ಕುಟುಂಬದಲ್ಲೂ ಸಹ ಎಲ್ಲರೂ ಇದ್ದೇ ಇರುತ್ತೆ. ಅಷ್ಟು ನಾನು ನಮ್ಮ ಬಗ್ಗೆ ಹೇಳ್ಕೊಳ್ಳೋದಕ್ಕೆ ನಾನೇನು ಇಷ್ಟಪಡೋದಿಲ್ಲ. ಯಾಕೆಂತಂದರೆ ಎಲ್ಲರಲ್ಲೂ ಎಲ್ಲರೂ ಇರ್ತಾ ಎಲ್ಲ ಸಮಾಜ ಸೇವೆ ಮಾಡ್ದಂಗೆ ನಾವು ನಮ್ಮ ಕೈಲಾದಷ್ಟು ಮಾಡಿದ್ದೀವಿ ಹೊರತು ನಾವು ಹೇಳಿಕೊಂಡು ನಾವು ಶಬಾಸ್ಗಿರಿ ತಗೊಳ್ಳುವಂಥ ಕೆಲಸ ಏನೇ ನಾವು ಮಾಡಿಲ್ಲ ಅಂತ. ಯಾಕೆಂದರೆ ನನಗನ್ಸುತ್ತೆ ಆವತ್ತಿನ ದಿವಸ ಎಲ್ಲರ ಮನಸ್ಸಲ್ಲೂ ಆವತ್ತಿನ ದಿವಸ ನಾನು ತಿಳಿದಂಗೆ ನಮ್ಮ ತಂದೆ ಕಾಲದಲ್ಲಿ ಎಲ್ಲರೂ ಸಹ ಬಡವರಾಗಲಿ ಸಾಹುಕಾರಾಗಲಿ ಇನ್ನೊಬ್ರಿಗೆ ಸಹಾಯ ಮಾಡಬೇಕು ಅನ್ನೋ ಒಂದು ಕಾಲ ಇತ್ತು. ಇವತ್ತಿನ ದಿವಸ ನಾವು ನಾವು ಮಾತ್ರ ಬೆಳಿಬೇಕು ಅನ್ನೋ ಒಂದು ಕಾಲ ಬಂದಿದೆ. ಇರಲಿ, ಆದರೆ ಇದು ಸಮಾಜದಲ್ಲಿ ಬದಲಾವಣೆಗೆ ಆಗ್ತಾನೇ ಇರುತ್ತೆ. ತಿರ್ಗಾ ಅಂತಹ ಒಂದು ಒಳ್ಳೆಯ ಕಾಲ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಂಥ ಈ ಸಂದರ್ಭದಲ್ಲಿ ಒಂದು ಎರಡು ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಸ್ನೇಹಿತರಿಗೆ ಮತ್ತು ನಮ್ಮ ಎಲ್ರಿಗೂ ಸಹ ನಾನು ಇಂದು ನಮ್ಮ ನಮ್ಮ ನಮಿಸ್ತಾ ಇದ್ದೀನಿ. ನಮಸ್ಕಾರ.
ಧನ್ಯವಾದಗಳು ಸರ್. ಕೇಳಿದ್ರಲ್ಲ ಹಿರಿಯರ ಮಾತನ್ನು ಎಷ್ಟು ಚೆನ್ನಾಗಿ ಹೇಳಿದ್ರಲ್ವೇನ್ರಿ. ಅದಕ್ಕೆ ಹಿರಿಯರ ಅನುಭವದ ನುಡಿಗಳನ್ನ ಕೇಳಬೇಕು ಅಂತ ಅಂದ್ಕೊಳ್ಳೋದು. ಚಾಮರಾಜನಗರಕ್ಕೆ ಬಂದಾಗ, ಚಾಮರಾಜನಗರದಲ್ಲಿ ಇದ್ದಾಗ ಹಿರಿಯರು ಸಿಕ್ತಾಗ ಅವ್ರಿಗೆ ನಮಸ್ಕಾರ ಮಾಡಿ ಅವ್ರ ಆಶೀರ್ವಾದ ತಗೊಳ್ರಿ, ಒಳ್ಳೇದಾಗುತ್ತೆ. ಮಾಡ್ತೀರಲ್ಲ?